ಕೇಂದ್ರ, ಧಾರ್ಮಿಕ ಕೇಂದ್ರ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ, ಮಂಗಳಾ ಅಂಗಡಿಯವರು ಸಂಸದರಿದ್ದಾಗ 11 ಕೋಟಿ ರೂಪಾಯಿ ಈ ಭಾಗದ ಡೆವಲಪ್ಮೆಂಟ್ ಸಲುವಾಗಿ ಸ್ಯಾಂಕ್ಷನ್ ಆಗಿದೆ. ಕೆಲವೊಂದು ಕಾಮಗಾರಿಗೆ ಬಗ್ಗೆ ಪಟ್ಟಿ ಮಾಡಿದ್ದಾರೆ, ಅದ್ರ ಬಗ್ಗೆ ಪ್ಲ್ಯಾನು ರೆಡಿ ಮಾಡಿದ್ದಾರೆ. ಅದಕ್ಕೆ ನಾನು ಇಲ್ಲಿದ್ದಂಥ ಟ್ರಸ್ಟಿಗಳು, ಇಲ್ಲಿ ಯಾರು ಹಿರಿಯರಿದ್ದಾರೆ ಮೊದಲಿಂದು, ಅವರೆಲ್ಲರಿಗೆ ಏನು ರಿಕ್ವೈರ್ಮೆಂಟ್ ಇದೆ ಅದನ್ನು ನೀವು ಇವತ್ತು ಕೊಟ್ಟರೆ ಅದನ್ನು ಇದ್ದಂಥ ವರ್ಕ್ನಲ್ಲಿ ಸೇರಿಸ್ಬೋದು.
ಹಾಂ
ಅಥವಾ ಮುಂದೆ ಇನ್ನೂ ಒಂದಿಷ್ಟು ನನಗೊಂದು ಪ್ಲ್ಯಾನ್ ಇದೆ, ಕೆಲವೊಂದು ಇನ್ನೂ ಡೆವಲಪ್ಮೆಂಟ್ ಮಾಡಿಸ್ಲಿಕ್ಕೆ.
ಹಾಂ
ಮತ್ತು ಇಲ್ಲಿ ವಸತಿ ಸೌಕರ್ಯ ಇರ್ಬೋದು, ಭಕ್ತಾದಿಗಳು ಬಂದಂಥವರಿಗೆ ಮೂಲಭೂತ ಸೌಕರ್ಯ, ಕುಡಿ ನೀರಿನ ವ್ಯವಸ್ಥೆ, ಇದೆಲ್ಲ ಇನ್ನೂ ಇಂಪ್ರೂವ್ಮೆಂಟ್ ಮಾಡುವಂಥದ್ದು ಭಾಳ ಇದೆ. ಯಾವ ರೀತಿ ತಿರುಪತಿಯಲ್ಲಿ, ಶ್ರೀಶೈಲದಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ, ಅದೇ ರೀತಿ ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ.
ಹಾಂ
ಅದಕ್ಕೆ ಅದೊಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ನಾನು ಮಾಡ್ತಾ ಇದ್ದೇನೆ. ಈಗ ಲೋಕಸಭಾ ಸದಸ್ಯನಾಗಿ ಆಯ್ಕೆ ಆದಮೇಲೆ ಇದ್ರ ಬಗ್ಗೆ ಓವರಾಲ್ ಕ್ಷೇತ್ರದ ಡೆವಲಪ್ಮೆಂಟು, ಬೆಳಗಾವಿ ಮತ್ತು ಈ ರೀತಿ ಪ್ರಸಿದ್ಧ ಸ್ಥಾನ ಏನದ, ಧಾರ್ಮಿಕ ಕೇಂದ್ರ ಅದಾವ, ಡೆವಲಪ್ಮೆಂಟ್ ಮಾಡಲಿಕ್ಕೆ ಏನೇನು ಪ್ರಯತ್ನ ಆಗಬೇಕು ನಾನು ಮಾಡ್ತೇನೆ.
ಹಾಂ ರೈಲ್ವೇದು ಏನು ಮಾಡ್ತೀವಿ?
ರೈಲ್ವೇದು ಈಗಾಗಲೇ ಮೀಟಿಂಗ್ ಮಾಡಿದ್ದೆ ನಾನು, ಮಾಡ್ತಾ ಇದ್ದೀನಿ.
ಹಾಂ ರೀ. ಸರ್, ಯಲ್ಲಮ್ಮ ಗುಡ್ಡ ಈಗ ದೇವಸ್ಥಾನ ಸರ್, ನಾಲ್ಕು ನಾಲ್ಕು ದ್ವಾರಗಳದಾವ ಸರ್. ಮೂರು ದ್ವಾರಗಳು ಬಂದ್ ಅದಾವ್ರಿ ಸರ್. ಈಗ ಒಂದೇ ದ್ವಾರದಿಂದ ವ್ಯವಸ್ಥೆ ಆಗೈತೆ ಸರ್.
ಅದಕ್ಕೆ ಇದನ್ನ ಇವತ್ತು
ಅದು ಡೆವಲಪ್ಮೆಂಟಿಗೆ ಏನು?
MP ಆದಮೇಲೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀನಿ, ದರ್ಶನ ತೊಗೊಂಡಿದ್ದೀನಿ, ಆಶೀರ್ವಾದ ತೊಗೊಂಡಿದ್ದೀನಿ.
ಹಾಂ, ಹೌದು ಸರ್. ಹಾಂ
ಉಳಿದವರೆಲ್ಲ ಕನ್ಸಲ್ಟೇಷನ್ ಮಾಡ್ತೀನಿ. ಪ್ರವಾಸೋದ್ಯಮ ಇಲಾಖೆಯವರು ಇವತ್ತು ಬರೋಕ್ಕೆ ಇದೆ.
ಹಾಂ ರೀ.
ಮತ್ತು ಇನ್ನೊಂದು ಸಲ ಬೆಳಗಾವದಲ್ಲಿ ಒಂದು ಪ್ರತ್ಯೇಕ ಸಭೆ ಮಾಡಿ ಇದ್ರ ಬಗ್ಗೆ ನೆಕ್ಸ್ಟ್ ಕೋರ್ಸ್ ಆಫ್ ಆ್ಯಕ್ಷನ್ ಏನು ಮಾಡಬೇಕು ಅದನ್ನು ಚಿಂತನೆ ಮಾಡ್ತೀನಿ.
ಹಾಂ ಸರ್.